ಸುಮ್ಮನೆ ಚೀರ್ವಾಡ.
ಯವ್ವ, ಎಂತ ಜೋರು ಬಡಿಸ್ಕೊಂಡು ನೋಡ್ರಿ. ವಾ, ಬಗ್ಗಿ ಬರ್ಬೇಕಾಗಿತ್ತು, ಬಗ್ಗಿ ಬರ್ಲಿಲ್ಲ, ಇಲ್ಲಿ ಬಡಿಸ್ಕೊಂಬಿಟ್ಟೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರ ಅಂತ ಅನ್ಕೊಂಡೇವಿ. ನೋಡ್ರಿ ಈಗ ನಮ್ಮ ಮಮ್ಮಿ ಎಲ್ಲಿ ಹೊಂಟೆ ನಾವೀಗ?
ನಮ್ಮ ಕಿರಣಗ ಹೆಣ್ಣು ಕೊಡಾಕ ಬರ್ತಾರ.
ನಮ್ಮ ಕಿರಣ್ ನಮ್ಮ ಅತ್ತಿ ಮಗಗ ಹೆಣ್ ಕೊಡಾಕ್ ಬರ್ತಾರ್ರಿ. ಸೊ ಅದಕ್ ನಿನ್ನೆ ಹೆಣ್ ನೋಡ್ ಬಂದಾರ, ಇವತ್ತನ ಹೆಣ್ ಕೊಡಾಕ್ ಬರ್ತಾರಂತ. ಸೊ ಅದಕ್ಕ ನೋಡಾಕ್ ಹೋಗುನು ಅಂತ ಹೇಳಿ ನೋಡಾಕ್ ಹೋಗುನು. ಆ ಬ್ಲಾಗ್ ಇವತ್ತ ಏನೇನ್ ಆಕೇತಿ ಇವತ್ತಿನ ಡೇದಾಗ ಅಂತ ಹೇಳಿ ತೋರಿಸ್ತೀನಿ, ಬರ್ರಿ. ಬಾ ಬಾ ಬಾ, ಅಲ್ಲೇ ಬಸ್ ಸ್ಟ್ಯಾಂಡಿಗೆ ಬರ್ತೀವಿ ಬಾ. ಹಾ,
ನಾನು ಇಳಿದಿಲ್ಲ, ಹೊರಗೆ ಬರ್ರಂತ.
ಇನ್ನೂ ಇಳದೆ ಇಲ್ಲಕ್ಕಿ ನೋಡ್ರಿ. ಈಗ ಕುಳಗೇರಿ ಬಂದ್ವಿ. ನಮ್ಮ ಅತ್ತಿ ಬರ್ತಾಳ್ರಿ ಇಲ್ಲಿ.
ಒಳ್ಳೆ ಕೂಡ ಇಲ್ಲೇ ಬಸ್
ಹೊಳಸ್ ಹೊಳಸ್.
ಅಳಸ್ತಾಳಂತ್ರಿ ಅಕ್ಕಿನ್ನೂ ಬರ್ಬೇಕಲ್ಲ, ಅಲ್ಲಿ ಇಳಿತಾಳ ಏನಕ್ಕಿ.
ಹಸ್ತದ ಲೋಕಲ್ ಬಸ್ ಅದು.
ಕರೆಕ್ಟ್ ಬಂದ್ವಿ ಬಿಡು, ನಾವು ಬರೋದಕ್ಕೂ ಆಕಿ ಬರೋದಕ್ಕೂ ವೇಟಿಗೆ ಏನು ಮಾಡಲಿ.
ಏ, ಇಪ್ಪತ್ತೈದು ನಿಮಿಷ, ಒಂದು ಅರ್ಧ ತಾಸು ಬಂದಿರ್ಬೇಕು ನಾವು.
ರಾಮದುರ್ಗ ಇಲ್ಲಿಂದ ಎಷ್ಟು?
ಒಂದು ಇಪ್ಪತ್ತೈದು ನಿಮಿಷ ಅಷ್ಟೇ.
ಹೌದಾ? ರಾಮದುರ್ಗ ಇಲ್ಲಿಗೆ ಅಷ್ಟೇ ಹನ?
ಹದಿನೈದು ನಿಮಿಷನಾಗ ಬಂದೇವು ನಾವು. ಹದಿನೈದು ನಿಮಿಷ ಅಲ್ಲೇ, ಹದಿನೈದು ನಿಮಿಷ ಅಲ್ಲೇ.
ಅಲ್ಲ, ಕಿಲೋಮೀಟ್ರ್ ಎಷ್ಟು ಇಲ್ಲಿಂದ ಅಲ್ಲಿಗೆ?
ಗೊತ್ತಿಲ್ಲ ಆ್ಯಕ್ಚುಲಿ.
ಎಲ್ಲ
ತರ್ಲಿ ತರ್ರಿ, ಇಲ್ಲಿ ತರ.
ಬಂದ್ ನೋಡ್ರಿ ನಮ್ಮ ಅತ್ತಿ ಇಲ್ಲಿ. ಇದಕ್ಕ ಬ್ಲರ್ ಬಂದೇನ ಅತ್ತಿ?
ಬಂದೆ ನೋಡುವ,
ಮಾವನ್ ಬಿಟ್ಟು ಬಂದೇನಿ.
ಮಾವನ್ ಬಿಟ್ಟು ಬಂದಿವ. ಅವ್ನ್ ಬರ್ತಿದ್ದ ಮೊದ್ಲೇ ಕೇಳಿದ್ರೆ ಹಾ ಹೇಳಿದ್ರೆ ನಿಮ್ಗೆ ನಾವು ಕಾರ್ ಕೊಡ್ತಿದ್ದೆ, ಕಾರ್ನಾಗ ಬರ್ತಿದ್ದೇ ಇಲ್ಲ.
ಏ ಬೀಗ್ರ ಹೇಳ್ಬೇಕು,
ಯಾಕಂದ್ರೆ ಅಲ್ಲಿ ಅಕ್ಕಿನ ಕರ್ಕೊಂಡು ಹೋಗ್ಕ.
ನಮ್ದು ಹಿಂಗ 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 ಆಗತ್ತಿತ್ ಬಾ. ಅದು ಕಾರ್ನ್ಯಾಗ ಬರ್ ನೋಡ್ರಿ.
ಆ
ಈಗ ಈಗ ಜಸ್ಟ್ ನಾಷ್ಟ ಮಾಡೋಣ ಅಂತ ಹೇಳಿ ಪಕ್ವಾನ್ ಬಂದೇವಿ. ಏನೋ ನಮ್ಮ ಹಸ್ಬೆಂಡಿಗೆ ಭಾಳ ಇಷ್ಟ, ಸೊ ಅದಕ್ಕೆ ಇಲ್ಲೇ ನಾಷ್ಟ ಮಾಡೋಣ ಅಂತ ಹೇಳಿ ತೊಗೊಂಡ್. ಹಾ
ರೂಪಾಯಿ ಅಂತ ಅರ್ಧ ಕೆ ಜಿ.
ನೋಡ್ರಿ ಇಲ್ಲಿ ಮಸ್ತ್ ಬಂದೆ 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 ನೋಡ್ರಿ. ಎಂಟ್ರೆನ್ಸಿಗೆ ನಟರಾಜ ಇದು ಹಾಕ್ಯಾರ ಬದಾಮಿ ಶೈಲಿ ಒಳಗ. ಬಟ್ ಕಲ್ಲ ಏನಲ್ಲ ಇದು, ಸಿಮೆಂಟಿಂದ್ರಿ ಇದು, ಕಲ್ಲೇನಲ್ಲ. ನೋಡ್ರಿ ಬಾರಿ ಮಸ್ತ್ ಇಟ್ಟಾರಲ್ಲ.
ಇಡ್ಲಿ, ವಡ, ದೋಸೆ, ಪಿಜ್ಜಾ, ಉಪ್ಪಿಟ್ಟು, ಪಲಾವ್,
ಹಾಂ, ಏನು ಬೇಕು?
ನಂಗೆ ಹುತ್ತಪ್ಪ
ಉತ್ತಪ್ಪ, ಸೆಟ್ ದೋಸೆ, ಟೊಮೆಟೊ ಉತ್ತಪ್ಪ, ಮಸಾಲೆ ದೋಸೆ.
ದೋಸೆನ ಕೊಡು, ಮಸಾಲೆ ದೋಸೆ ಕೊಡು.
ಹೊಳ್ತಾರ.
ಮಸಾಲೆ ದೋಸೆ
ಹಾಂ, ಒಂದು ಇಡ್ಲಿ.
ಒಂದು ಪ್ಲೇಟ್ ಇಡ್ಲಿ.
ಹೌದಲ್ರಿ, ನಿಮ್ಮವ ಮಾಡಲ್ಲದೆಲ್ಲ ಹಳೆಯೋ.
ಒಟ್ಟು ನನ್ನ ರೆಸಿಪಿ ನೋಡಿ ಮಾಡಾತಿಯಲ್ಲ ಬಿಡು.
ಏಯ್ ನಿಮ್ಮವ ನೋಡಿ ಇಲ್ಲ.
ಇಡ್ಲಿ ವಡೆ ಹೆಂಗಿದ್ದು ಮಮ್ಮಿ? ಮಸ್ತಿದ್ದ?
ಸೂಪರ್.
ಮಸ್ತಿತ್ತಂತ ನೋಡ್ರಿ. ರೀ ನೀವೇ ದೋಸೆ?
ಇಲ್ಲಿ ಮಣ್ಣು ಹಾಕಿದ್ರು ನೋಡಿ ಮಸ್ತ್.
ದೋಸೆ ಮಸ್ತ್ ಇತ್ತಂದ್ರೆ ನಾನು ಆನಿಯನ್ ದೋಸೆ ತೊಗೊಂಡಿದ್ದೆ, ಅದು ಮಸ್ತ್ ಇತ್ತು. ತಿನ್ಕೊಂಡು ಬಾದಾಮಿ ಒಳಗೆ ತಿಂದ್ವಿ. ಈಗ ಮುಂದೆ ಊರಿಗೆ ಹೋಗೋಣ ಡೈರೆಕ್ಟ. ನಮ್ಮ ಅಂಟಿನ ಒಬ್ಬರನ್ನ ಹತ್ತಿಸ್ಕೋಬೇಕ. ನಮ್ಮ ಅಂಟಿಯವ್ರನ್ನ ಹತ್ತಿಸ್ಕೊಂಡು ಚಿತ್ರಗಿಗ ಅಲ್ಲಿಂದ ಮುಂದೆ ಹೋಗು ನಿಂಗೆ. ನೋಡ್ರಿ ಈಗ ಜಸ್ಟ್ ಅಮೀನಗಡ ಬಂದ್ವಿ. ಈಗ ಬಂದ ತಕ್ಷಣ ಇಲ್ಲೇ ಕರ್ದಂಟು ಫೇಮಸ್, ಅಮೀನಗಡ ಫೇಮಸ್ ಬೋರ್ಡ್ ಕಾಣ್ತ ನೋಡ್ರಿ. ಅಜ್ಜಾರ ಅದಾರನ?
ಬಂದಿಲ್ಲ.
ಅಯ್ಯೋ ಅಯ್ಯೋ ಹಿಂಗ್ಯಾಕಾಗತ್ತ.
ನಾವು ಜಲ್ದಿನೇ ಬಿಟ್ಟಿದ್ದೀವಿ, ಏಳು ಗಂಟೆ ಬಿಟ್ಟಿದ್ದೀವಿ.
ಇವ್ರು ಚಿತ್ರಗಿ ಮಠ ನಡ್ಕೊಂಡ್ ಹೋಕಾರ ಮಮ್ಮಿ? ಹತ್ತಿಸ್ಕೋ. ಯಾಕಕ್ಕ ಮಸ್ತ್ ಅದಿರ ಅದಕ್ಕ.
ಗಿಡ ಗಿಡ ರೋಡಿಗಿರಿ ಹೋಗ್ಕ ಹೆಂಗ್ ಮಾಡೋದು?
ಐ ಹೊಕ್ಕೊಳಕ್ಕೆ ಇಲ್ಲಿಂದ ಅಲ್ಲಿಗೆ ನಡ್ಕೊಂತ ತಕೊಂಡ್.
ನಡ್ಕೊಂತ ಹೋಕ್ಕಾರ, ಇಲ್ಲಿಂದ ಅಲ್ಲಿಗೆ ನಡ್ಕೊತ ಹೋಕ್ಕಾರ ಊರಿಗೆ.
ಎಲ್ಲಿ ಚಿತ್ರಿಗೆ ಒಳಗೆ ದಾರಿ ಐತನ?
ಇಲ್ಲಿಂದ ಚಿತ್ರಿಗಿ ಮಠ ನಡ್ಕೋತ ಹೋಕ್ಕಾರ. ಒಳಗ್ ದಾರಿ ಇಲ್ಲ, ಈಗ ಬಂದಿದ್ದು ದಾರಿನ
ಇಲ್ಲ, ಇದ ದಾರಿನೇ ಈಗ ಬಂದ್ವಿ ಅಲ್ಲ, ಅದ ನಡ್ಕೊಂತ ಹೋಗ್ತಾರ.
ನಾವು ಎದಕ್ಕೆ ಹೋಗೋರ
ಇಲ್ಲೇ ಮನಿ ಇದು
ಎಲ್ಲಿ?
ಇದು ಮುಂದಿನ, ಅದು ಮುಂದಿನ.
ಇಲ್ಲೈತಲ್ಲ. ಇವೆಲ್ಲ ಗಿಡ ಗಿಡ ಹಚ್ಚಾಳ ಮಂಟಿ. ಹಾ
ಏನು
ನಿಂಬೆಹಣ್ಣು ಗಿಡನ ಮಸ್ತ್ ಆಗೈತಿ ಇದು. ಯಾಟ್ ಇತ್ತಿದು? ಈಗ ಕಾಕ ಎಲ್ಲಿ ಹೋಗ್ಯಾನ? ಎಲ್ಲ ಹಚ್ಚಾಳ ನೋಡು. ಬಿಳೆ ದಾಸಾಳನ ಇದು, ಬಿಳೆ ದಾಸಾಳ, ಕೆಂಪು ದಾಸಾಳ, ಆರೆಂಜ್ ದಾಸಾಳ, ಜಗ್ಗ ದಾಸಾಳ ತರ ಹಚ್ಚ ಬಿಡಾಕಿ. ಬಿಳೇದು ಆರೆಂಜ್ ಇದು ಹೆಂಗ್ ಕುಂತೈತ್ ನೋಡಿದು.
ಏ ಆರ್ಡರ್ ಕುಂತತಿ ಬರಿತೈತಿ.
ಹೌದಾ? ಈ ಬ್ಲೂ ಕಲರ್ ಹೂ ಇರ್ತಾವಲ್ಲ ಅವಿಲ್ಲಲ್ಲ? ಬ್ಲೂ ಕಲರ್ ಹೂ ಇರ್ತಾವ.
ಸಾಕಲೆ.
ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು.
ಆಮೇಲೆ ನಾವ್ ಇಲ್ಲಿ ಬರ್ತೀವನ ಅಂದ್ರ ಮತ್ತೆ ಆಮೇಲೆ ಹರ್ಕೋತೇನೆ ನುಗ್ಗಿ ಸೊಪ್ಪು. ಮತ್ತೆ ಹೇಳಕ್ ಬರಂಗಿಲ್ಲ ಬಿಡು. ಇದನ್ನ ಒಣಗಿಸಿ ಪೌಡ್ರ್ ಮಾಡಿ ದಿನ ಕುಡಿಬೇಕು. ಅವತ್ತಿಂದ ಹೇಳತ್ತೇನೆ ನಾನು ನುಗ್ಗಿ ಸೊಪ್ಪು, ನುಗ್ಗಿ ಸೊಪ್ಪು ಬೇಕು ನಂಗೆ, ನುಗ್ಗಿ ಸೊಪ್ಪು ಬೇಕು. ಇದು ಮೆಹಂದಿ ಅಲ್ಲನೇ ಇದು? ಹಾ,
ಇದು ಗಂಧದ ಗಿಡ. ಹೌದು, ಗಂಧದ ಗಿಡ.
ಗಂಧದ ಗಿಡ ಅಂತ ನೋಡ್ರಿ ಇದು. ಗಂಧ ಎಲ್ಲ ಎಲ್ಲ ಬೆಳ್ಸ್ಯಾಳ ಅಂಟಿ ಮಸ್ತ್ ಹಂಗ ಅಲ್ಲ, ಶ್ರೀಗಂಧದ ಗಿಡ ಅದ್ರ ಮಸ್ತ್.
ಶ್ರೀಗಂಧದ ಗಿಡ ಇದು, ಶ್ರೀಗಂಧ.
ಅನ್ನ ದಿನ ಅಲ್ಲೋಡು ಮಮ್ಮಿ, ನೀ ಅರ್ರಕ ನಡೀತ ದಿನ ಬರ್ತಾಳ ಆಕಿ ಏನಂತ.
ಏನು ಸಾಧನ ಮನಿ.
ನಾನು ಅದ್ರ ಸಂಬಂಧ ನಿನಗೆ ಸುಮ್ಮ ಬ್ಯಾಡ ಇವರು ಇವ್ರು ಕೂಡ ನಿಂತು ಕೆಲಸಗಳು ಅಂತೇಳಿ ಹೊಂಟ ಬಿಟ್ಟಿದ್ವಿ ನಾವು.
ಮತ್ತೆ ಅಯ್ಯೋ ಬ್ಯಾರೆದಕ್ಕೆ ಆಕಿನ ಆಕಿ ಬ್ಯಾರೆ ಟೀಚರ್ ಅಲ್ಲ, ಬ್ಯಾರೆ ಟೀಚರ್, ಬ್ಯಾರೆ.
ಎಂಟು
ಹಾ ಎಸ್ ಬರಾತ್ನೇನಿ ಈಗ?
ಹ್ಞೂ ನೋಡು, ಈಗ ಬರಾಕತ್ತಿ ನೋಡು.
ಹಾ ಈಗ ಬರಾತ.
ಹೌದನ ಸೆಲ್ಫಿ.
ಶಾಣೆ ಮತ್ತೆ ಫೋನ್ ಅಪ್ಡೇಟ್ ಆಗ್ಯಾಳ, ಅಪ್ಡೇಟ್ ಅತ್ತಿ
ಹಾಂ, ಅದು ಗೋಣ್ ಹಿಡ್ಕೊಂಡೈತಿ ಅದು. ಅದ್ರ ನೋಡಿ ನೋಡಿ ಈಗ ನೋಡಿ ನೋಡಿ ಗೋಣ್ ಹಿಡ್ಕೊಂಡು ನಿಮ್ಮ ಮಾವ ಬೈತಾನೆ.
ಹಿಂಗ ಅದ್ ನೋಡ್ ನೋಡಿ ಹಿಂಗ
ಅದು ನೋಡಿ ನೋಡಿ ಗೋಣ್ ಮಾಡ್ತು ಮಾಡ್ತು ಗೋಣ್
ಮೊಬೈಲ್ ನೋಡ್ ನೋಡಿ ಗೋನ್ ಹಿಡ್ಕೊಂಡೈತಂತ ಹೇಳಿ. ಈಕಿ ನೋಡಿ ವಿಡಿಯೋ ಮಾಡ್ಕೋತ ಎಲ್ಲ ಹಿಡಿತಾವ ನೋಡೋದ್ರ.
ಎಲ್ಲಿ ಹಿಡ್ದೆ ಇಲ್ಲ, ನಾ ಹಿಂಗೆ ಮಾಡಿನ. ಹ್ಞೂ
ಏ ಬಾ ಅಣ್ಣಕ್ಕ, ಬಾ ಒಳಗೆ.
ಬಿಡಯವ.
ಏ ಇಲ್ಲ,
ವಿಡಿಯೋ ಎಲ್ಲೈತಿ ಇದ್ರಾಗ?
ಸ್ಟಾರ್ಟ್ ಆಗೈತಿ ಇಲ್ಲ?
ಹಾಂ, ಸ್ಟಾರ್ಟ್ ಆಗೈತ.
ಅಷ್ಟ ನಮ್ಮದ ಮನೆ ಆದ್ರೆ
ಅಕ್ಕ ಈಕಿ ನೋಡಿಲ್ಲ ಯವ್ವ, ನನಗೆ ಬಂಡಾರ ಹಚ್ದಂಗ ಹಚ್ಚಕತ್ಲಿಕ್ಕೆ ಯಾತ್ ನಂಟಿ.
ಹಿಡ್ಕೊ, ಬಾ ಬಾ.
ಒಲ್ಲೆವ ಯವ್ವ,
ನೋಡಿ
ಏ ಇಡು ಬೇ, ತಡಿ ಒಂದಿಟ್ಟು.
ಒಲ್ಲೆವ ಯವ್ವ, ನಾನು ಒಲ್ಲೆವ ನಾನು
ಹಾಂ
ಅರ್ಶಿನ ಹಚ್ಬೇಕಾಗಿತ್ತ
ಹ್ಞೂ
ಒಲ್ಲೆ ಒಲ್ಲೆ ತಿರ್ಗ ಮುರ್ಗತಿ ನಮ್ಮ ಜೊತೆ ಹೊತ್ಲ ಇಲ್ಲಿ ಇರ್ತೇನೆ ನೋಡ್ಬೇಕು ಏನು
ಇಲ್ಲೇ ಇರ್ತೇನೆ ಯವ್ವ. ಬಂಡಾರ
ಏ ಇರ್ಲ್ವಾ,
ನನಗೆ ಇದು ಇಲ್ಲ, ಒಲ್ಲೆವ ನಾನು.
ಬಂಡಾರ ಹಚ್ದಂಗ ಹಚ್ಚಿಲ್ಲ ನಮ್ಮ ಅಂಟಿ ನನಗೆ.
ಇಲ್ಲ ಇಡಿ. ಹಾಂ ಹಾಂ ನಡಿ ನಡಿ
ಒಲ್ಲೆ ಅಂತ ನಡ್ರಿ ಇವ ಬಡ ಬಡ. ಅವು ಅವ್ರು ಹೋಗೋರಾಗ ಜಲ್ದಿ ಹೋಗಾರ ಅಲ್ಲಿ, ನೀವು ಇಲ್ಲೇ ಸೊ ಹಿಡಿ
ನಡಿ ನಡ್ರಿ ನಡ್ರಿ.
ಇಲ್ಲೇ
ಬಿಡ್ಬೇ, ನಂಗೆ ಬೇಡ ಯವ್ವ, ಕುಂಕುಮ ಹಚ್ಚ ಸಾಕು.
ಕುಂಕುಮ ಹಚ್ಚ ಸಾಕು.
ಬೇಡ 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 ಬೇಡ, ಮತ್ತೆ ಬಂದ ಬರ್ತಾರೆ.
ನಿಮ್ಮ ನಿಮ್ಮ ಮನೆಗೆ ನೀವ ಕೊಟ್ಕೊಂಡಂಗನ ಇಬ್ರು.
ಹಂಗ ಬಿಡು ನಾವು.
ಬರ್ರಿ ಬರ್ರಿ
ನಡಿ ನಡಿ.
ಜಲ್ದಿ ಬರ್ರಿ. ಅಯ್ಯೋ ಅಮ್ಮನ ಕಾಲ್ ಸೊಂಟ ಹಿಂಗಿಡಿ ಮಮ್ಮಿ ನೀವು ಒಂದ್ ಸ್ವಲ್ಪ ಬರ್ರಿ.
ಹ್ಞೂ, ಕರ್ಸು. ಹ್ಞೂ, ನಮ್ಮ ಅವ್ವನ ಅಕ್ಕಕ್ಕಿ, ನಮ್ಮ ಅವ್ವನ ತಂಗಿಕ್ಕಿ, ನಮ್ಮ ಅಮ್ಮನ ತಂಗಿಕ್ಕಿ ತಂಗಿಕ್ಕಿ ಈಕಿ ಹಾಡನ್ ಚಂದ ಅದಾವಲೇ.
ನಮ್ಮ ಅಮ್ಮನ ತಂಗಿಕ್ಕಿ ಹಾಡಾಡ್ತೀನಿ ಅಮ್ಮ ನೀನು ನೋಡಿ ನೀನು
ಹಾಂ, ಆಕೆಕ್ಕಿಂತ ಚಂದ ಹಾಡ್ತಾಳೆ. ಬಿಸುಕಲ್ ಪದಂಕರ್ ಚಂದ ಹಾಡ್ತಾಳೆ.
ಇಲ್ಲ ನೋಡಿಲ್ಲ, ಹಳೆ ಕರ್ಕೊಂಬಂದೇನಿ ನೋಡವಲ್ಲಿ ಅಲ್ಲ.
ಆತ
ಹಾ ಸುಬ್ಬ್ಯ ಜಲ್ದಿ ಬರ್ಬೇಕಿಲ್ಲ.
ಮತ್ತೆ ಬರ್ಬೇಕಿಲ್ಲ ಜಲ್ದಿ, ಎಷ್ಟೊತ್ತಾತ್ ನಾವು ಬಂದು.
ಇವನ ಎರಡು ಸಲ ಫೋನ್ ಎಷ್ಟೊತ್ತಕ ಇಲ್ಲೇ ಇದ್ದಿ ಈಗ.
ಹಾಂ, ಅಲ್ರಿ ಇಡಾಕ ಮತ್ತೆ ಊರಾಕದೇನ ಅಂತಂದಿದ್ರೆ ಅಲ್ಲೇ ಕರ್ಕೊಂಬರ್ತಿದ್ವಿ.
ಒಟ್ಟ ಒಂದ್ ಕೆಲ್ಸನ ಮನಾರ ಇರ್ತೈತೆ ಒಂದು.
ಹ್ಞೂ ಮಾಡಿ ಕೆಲಸ.
ಆ ಕಿರಣಿಗೆ ಹೆಣ್ಣು ಕೊಡಕ್ಕೆ ಇದು ಮಾಡ್ತೇನೆ ಅಂದಾರ, ಅದಕ್ಕೆ ಅಲ್ಲಟ್ ಹೋಗಿ.
ಹ್ಮ್ ಬಾಯ್ ಕಾಕ. ನೀ
ಹಾಂ.
ಪಿಲ್ಲರ್ ಮೇಲೆ ಅಷ್ಟೈತ್ ನೋಡು.
ಇದೆಲ್ಲ ಕಾಂಪೌಂಡ ಕಟ್ಟಾರ ಅವ್ರ. ಕೆಳಗೆಲ್ಲ ಫುಲ್ ಗ್ಯಾಪ್ ಐತಿ.
ಕುರಿ ಸಾಗಾಣಿಕೆ ಮಾಡ್ತಾರಂತ.
ಕುರಿ ಸಾಗಾಣಿಕೆ ನೋಡೋದನ್ರಿ. ಯಾಕೆ ತರ್ಸ್ಯಾಳ?
ಅಯ್ಯ, ಯಾವ ತರ್ಸ್ಯಾನ?
ಕಿರಣ.
ಬರ್ರಿ, ಮಾಡ್ ಬರ್ರಿ.
ಇಲ್ಲ ಅಲ್ರಿ, ಮಾಡಿ ಮಾಡ್ರಿ, ನಾ ವಿಡಿಯೋ ಮಾಡತ್ತೇನೆ, ಮಾಡ್ರಿ.
ಇಲ್ಲಿ ಬರ್ರಿ, ಮಾಡ್ ಬರ್ರಿ.
ಇಲ್ಲ ಅಲ್ರಿ, ಮಾಡ್ರಿ.
ನೀವು ಬರ್ರಿ, ಒಬ್ರಕಿನ ಇಬ್ರು ಲೇಸ್ ಅಂತ.
ಮಾಡಿ ಮಾಡ್ರಿ. ಮದಮಗ ಕಿರಣಿ ಐರ. ಹ್ಮ್ ಹೇಳು. ಸಕ್ಕರೆ ಹಾಕಿದೆ.
ಹ್ಞೂ, ಸಕ್ಕರೆ ಹಾಕಿನಿ.
ಹ್ಮ್ ಈಗ
ನಿಂಬೆ ಹಣ್ಣು ಹಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ಹಾಳು ಉಪ್ಪು ಹಾಕ್ಬೇಕು. ಏಲಕ್ಕಿ ಪುಡಿ ಹಾಕ್ಬೇಕು. ಹ್ಞೂ, ಪಾನಕ ರೆಡಿ.
ನಮ್ಮ ಕಡೆ ನೋಡ್ರಿ ಪಾನ್ಕ ಅಂತೀವಿ ಶರ್ಬತ್ತಿಗೆ. ಅಂದ್ರ ಆ ಕಡೆ ಎಲ್ಲ ಲೆಮನ್ ಜ್ಯೂಸ್ ಅಂತಾರ.
Lemon juice.
Lemon juice. ಇಲ್ಲಿ ನೋಡ್ರ, ಮತ್ತೆ ಸೋಸ್ಕೊಂಡ್ ಕುಂತಾಳೆ ಈಗ. ಹ್ಮ್ ಇದೆಲ್ಲ ಮಠದ ಇರ್ಬೇಕು. ಹ್ಮ್ ಅದು ಆ ಕಡೆದ ಮಠ, ಇದಷ್ಟೇ.
ಕೊಡ್ತಾನೆ ತಗೋ.
ಹ್ಞೂ, ಪ್ರಕಾಶನ ಕೈ ಕೊಡ್ರಿ, ತೋರಿ ಅಣ್ಣ.
ಎರಡಳ್ಳ ಬೇಕಾದ್ರೆ ಕೇಳ್ರಿ, ನಿಲ್ತ ಗಾಡಿ ನಿಂದ್ರಿಸಿ ಕೇಳ್ರಿ.
ಎರಡೊಳ ಬ್ಯಾಡ್ರಿ, ಸಾಲ ಕೇಳ್ರಿ.
ಕೇಳ್ಬರ್ರಿ ಹುಡುಗನ್.
ಮಠದಾಗ ಇರ್ತಾನಲ್ಲ ಕಿರಣ, ಹೆಂಗದನ್ರಪ್ಪ ಅಂತ ಕೇಳ್ರಿ. ಯಾವ ಚಲೋ ಇಲ್ರಿ ಅಂದ್ರೆ ಹೆಂಗ್ ಕೊಡ್ಬೇಡ್ರಿ. ಎಲ್ಲ ಇದ್ದದ್ದು ಹೇಳ್ಬೇಕ್ರಿ.
ಯಾಕಂದ್ರ ಸುಮ್ ಪೊಲೀಸ್ ಅಲ್ರಿ.
ಬಾ ಮಮ್ಮ.
ಪಗ್ನ ಎಲ್ಲ ಇವ್ರದ್ದು. ನಮ್ಮ ಮನೆ ಶಿಶು ಮಕ್ಕಳು ಭಾಳ ಅಲ್ಲ, ಅವರ ಮಾಡ್ಯಾರ.
ಹಾಂ, ವೆದರ್ ಮಸ್ತ್ ಐತಿ.
ಆರಾಮದ ಅಂತ ಕೇಳ್ತಿದ್ಲ ಅಮ್ಮ. ಬಂದು ಮನಿ ಇತ್ತ ಮಗ್ಳ ಇತ್ತಲ್ಲ ಅವಾಗ ಅಮ್ಮ ಬರ್ತಾಳ ನಮ್ಮ ಮಗಳು ನಾವು.
ಹಂಗ ಸುಮ್ಮ ಮನಿ ರಟ್ಟ ಬಂದಾರ ಅವರು. ಅವ್ರ ಮುಂದಿನ ಅದಾರ ಏನೋ ಒಂದು ಗಾಡಿ ಆಗೋಸ್ತು ಊರ್ಲಿಂದ ಕರ್ಸಿದ್ರೆ ಊರ್ನ ಅಲ್ಲೇ ಇದ್ದಾರ.
ಕಾಲ್ ತೆಗಿ. ಎಲ್ಲ ಬಾ, ನೋಡ್ಕೊಂಬರು ನಾನು ಬಾ.
ಸಮಾಧಿ ಐತೆ, ಏನಲ್ಲ, ಈ ಅಜ್ಜಾರ್ ಸಮಾಧಿ.
ಮಮ್ಮಿಗೆ ಇಷ್ಟ ಬರ್ತದೆ.
ಎಷ್ಟು ಹೊಲ ಹೇಳ್ತಾಳ ಹಂಗೈಕಿ.
ತಗೊಂಡೆ.
ಬಾ
ನಿಮ್ಮ ಮಮ್ಮಿ ಎಕ್ಸ್ಟ್ರಾಡನರಿ ಕೇಸ್.
ಅಲ್ಲ, ಬಗ್ಗ ಹೋಗು.
ನೀನು
ನಾನು ಬರ್ತೇನೆ ಹಿಂದಿಂದ. ಬಗ್ಗ ಹೆಂಗ ಬಗ್ಗ. ಯವ್ವ ಸಾಯಿಬಾಬಾ, ಅವ್ವ ಮಮ್ಮಿ, ಯವ್ವ
ಇದೈತಿ, ದೋಸೆ ಐತಿ, ಸುಮಾರು ಚಿರ್ವ.
ಯವ್ವ ಯವ್ವ, ಎಂತ ಜೋರು ಬಡಿಸ್ಕೊಂಡು ನೋಡ್ರಿ. ವಾ, ಬಗ್ಗಿ ಬರ್ಬೇಕಾಗಿತ್ತು, ಬಗ್ಗಿ ಬರ್ಲಿಲ್ಲ, ಇಲ್ಲಿ ಬಡಿಸ್ಕೊಂಬಿಟ್ಟೆ. ಜೀವಂತ ಸಮಾಧಿ ಆಗ್ಯಾರಂತಿಲ್ಲೇ. ಸೊ ನೋಡೋಣ ಅಂತ ಬಂದ್ವಿ ಗವಿ ಒಳಗೆ. ಎಂಟ್ರೆನ್ಸಿಗೆ ಏನೋ ಬಡಿಸ್ಕೊಂಡೆ. ಅಜ್ಜಾರ ತತಾಸ್ತು ಅಂದ್ರೆ ನನಗೆ. ಇಲ್ಲೇ ಜೀವಂತ ಸಮಾಧಿ ಆಗ್ಯಾರಂತ್ರಿ ಅಜ್ಜಾರ ಇವ್ರು.
ಬಿಡ.
ಹ್ಞೂ
ಹಾಂ, ನೀರು ಮಳೆ ಬಂದ್ರೆ ಒಳಗೆ ಬರಲ್ಲ ನೀರು. ಅದಕ್ಕೆ ಕಲ್ಲಿಟ್ಟಾರ ಅವರಲ್ಲಿ.
ಹ್ಞೂ
ಲೈಟ್ ಹಚ್ಕೊಂಡ್ಬರಲ್ಲ.
ಎಲ್ಲೋಪ್ಪ ಹಚ್ಚ. ಎಲ್ಲ ಕ್ಲೀನ್ ಇಟ್ಟಿರ್ತಾರಪ್ಪ, ಕಸ ಗಿಸ ಹೊಡೆದು ನೋಡಿ. ಏನೋ ಗುಹಿ ಗಿಹಿ ಹೋ ಹೋ. ಹ್ಞೂ, ಎಷ್ಟು ಎಕೋ ಹಾಕೈತಲ್ಲ.
ಹ್ಞೂ, ರೆಡಿ ಮಾಡ್ಸ್ಯಾರ ನಿಮ್ಗೆ.
ಹ್ಞೂ, ಇಂಪ್ರೂವ್ ಮಾಡ್ಯಾರ ಇದನ್ನ. ಮೊದ್ಲು ಹಿಂಗೆ ಇರಲಿಲ್ಲ ಇದು, ಇಂಪ್ರೂವ್ ಮಾಡ್ಯಾರ. ಏನ ಚಟ್ನಿ ಹಾಳು ಸಂಗಪ್ಪ ಅವರು ಇದು ಮಾಡಿಸ್ಕೊಟ್ಟಾರ ಅನ್ಸತ್ತೆ ಇವ್ರು ಇವ್ರು ಅನ್ಸುತ್ತೆ.
ಚಟ್ನಿ. ಭಕ್ತಿ ಸೇವೆ ಅದು.
ಭಕ್ತಿ
ಹ್ಞೂ, ಬಾ.
ಭಕ್ತರು ಎಲ್ಲ ಟೈಲ್ಸ್ ಬಗ್ಗಿ ನಡಿ ನಾ ಬಡಿಸ್ಕೊಂಡು ಮತ್ತೆ ಸೈಡಿಗೆ. ಮಠ ಮಸ್ತ್ ಸಂಪೈತೆ ನೋಡ್ರಿ ಅದು. ಬೀಗರಂತೂ ಅವಲಕ್ಕಿ ಮತ್ತು ಬಾಳೆಹಣ್ಣು ಶರ್ಬತ್ತು ಎಲ್ಲ ಕುಡಿದು ಗಿಡದು ಎಲ್ಲ. ಇದು ಕಿಚನ್, ಆ ಕಡೆ ಕಿಚನ್ ಐತೆ ಒಳಗೆ. ಈಗೆಲ್ಲ ಹೋದ್ರಿ, ಅವ್ರನ್ನ ಕಳಿಸಿದ್ವಿ. ಈಗ ನಾವು ಒಳಗೆ ಹೋಗುನು, ಏನೇನು ಮಾಡತ್ತಾರ ಡಿಸ್ಕಷನ್ ನೋಡುನು. ಹಾಂ, ಅವಲಕ್ಕಿ ಏನಂತೆ?
ಅವಲಕ್ಕಿ ಕೃಷ್ಣನ ಫ್ರೆಂಡ್ ಸುಧಾಮ, ಅದ್ರ ಸಂಬಂಧ ಅದು ಕೃಷ್ಣನ ಪ್ರಸಾದ ಆಗಿರಿ ನೀನು ಒಟ್ಟು
ಹಾಂ, ಎಲ್ಲೇ ಹೋದ್ರೂ ಅವಲಕ್ಕಿ ತಿನ್ಬೇಕು, ಯಾರು ಕೊಟ್ರು ಅವಲಕ್ಕಿ ಬ್ಯಾಡ ಅನ್ಬಾರ್ದು.
ತಿನ್ಬೇಕು, ಬ್ಯಾಡ ಅನ್ಬಾರ್ದು.
ಹ್ಞೂ, ಅಷ್ಟೇ.
ಹ್ಞೂ
ಏನ ಹೇಳತ್ತಿ?
ಕರ್ಕೊಂಡ್ ಬರ್ಬೇಕೈತೆ.
ನಮ್ಮ ಮನೆಯವ್ರಾದ್ರ ಮ್ಯಾಲೆ ಹತ್ತಿದ್ರ.
ಹೌದ್ ಬಿಡು, ಮೊದ್ಲ ಮಂಗ್ಯಾನ್ ಜ್ಯೋತಿ ದೋಸ್ತ ನಿಮ್ ಗಂಡ, ಮತ್ತೇನೈತಿ ಹತ್ತಿಸೇ ಬಿಡ್ತಿ.
ಅವು ತೊಂಬ ಅವನ ಕಾಯಿ ಎಲ್ಲಿದೆ?
ಯಾರೇ ತಡಿ, ಹತ್ತಿಲ್ಲ, ತಡಿ, ಹತ್ತಿಲ್ಲ, ಹತ್ತ.
ಮತ್ತೆ
ಮತ್ತೆ
ಬರೋಣ್ರೆ.
ಕಿರಣ, ನಿಮ್ಮ ಮದ್ವೆಗೆ ಬರೋ ನೀನ?
ಹ್ಮ್.
ಲೇ ಮಾತುಕತೆ ಬರೋಣ.
ಹಾ, ಮಾತುಕತೆ ಮಾತುಕತೆಗೆ ಗೊತ್ತಿಲ್ಲ.
ಮದ್ವೆ ಒಮ್ಮೆ ಮದುವೆಗೆ ಬರ್ತೀವಿ ನೋಡವ.
ಇಲ್ಲ, ಮಾತುಕತೆ ಬಂದ್ರ ನೋಡುನು. ನನ್ ಗಂಡ ಕರ್ಕೊಂಬಂದ್ರ ಇಲ್ಲ
ಏ ಫೋನ್ ಹಚ್ಚಂತ.
ಅಲ್ಲಿ ಏನಂದ್ರೆ ಚೆನ್ನಮ್ಮಗೆ ಹೇಳ್ತಾರ.
ಕರೀಲೇ ನೀನು?
ಹಾ, ಕರೆಯಲ್ಲ.
ಆ, ನಮ್ಮ ಅತ್ತಿ ಕರ್ಕೊಂಬ ಅನ್ಬೇಡ.
ಮೊದ್ಲು ಮುಗ್ಸೋನ್ ತಡಿ, ಆಮೇಲೆ
ಎಲ್ಲ ಫುಲ್ ಮುಗಿಲಿ ತಡಿ, ಅದಕ್ಕ ಸುಮ್ಮನೆ ನಾನು.
ಆಮೇಲೆ ಮತ್ತೆ
ಅವ್ರ ಅಂಟಿದು ಕೊಟ್ರ,
ಹ್ಮ್
ಅವ್ರ ಅಂಟಿದ ಮಿಸ್ ಕಾಲ್ ಮಾಡಂದೇನಿ.
ಕೊಟ್ರು.
ಹ್ಞೂ, ಕೊಟ್ಟಾರ. ಅವ್ರ ಅಂಟಿದು ಇಸ್ಕೊಂಡ್ರ. ಚಯನ್ ಹಚ್ಚಾನ.
ಹೋಗೋಣ್ರೆ.
ಬಾಯ್ಲೇ ಅತ್ತಿ, ಬಾಯ್ ಬಾಯ್ ರೀ ಅಂಕಲ್.
ಬಾ, ನಾ ಫೋನ್
ಹೋಗಿ ಬರ್ತೀರ
ಬರ್ರಿ ನಾಲ್ಗುಂದಕ್ಕ.
ಕರ್ಕೊಂಡ್ ಬಂದ್ಬಿಡ್ತೀನಿ.
ಹಾ, ಕರ್ಕೊಂಬ.
ಒಟ್ಟೆಲ್ಲ.
ಅಲ್ಲಪ್ಪಿ, ನೀವು ಒಂದು ಸ್ವಲ್ಪ ನೋಡ್ತಿರ್ಬೇಕು ಗಾಡಿ.
ಅಲ್ರಿ ಸೈಡ್ ಬಂದು ಕರೆನ ಬೇಕಂದ್ರ ಹೊಡ್ಕೊಂಡ್ ಬಂದ. ಪಾಪ ಉಳ್ಳಾಡ್ತದ ನಾಯಿ.
ಅದಕ್ಕೇನಾತ್ ನೋಡು ಪಾಪ.
ಅದಕ್ಕೆ ಏನಾಗಿಲ್ಲ, ಅಲ್ಲಿಂದ ತದ ಹಂಚಿ.
ಅಂಚ್ ನಿಂತೈತ್ ನೋಡಲ್ಲಿ.
ಅದು ಕುರಿಯರಿಗೆ ಬೇಕಲ್ಲ, ನಾಯಿಗಳು ಇರ್ಲಿಕ್ಕೆ ನಡೀದಿಲ್ಲ ಅವು.
ಇವ ಎತ್ತರ ಯಾರ ಮನಿದ ನೋಡು.
ಹ್ಞೂ, ಎಲ್ಲ ಒಂದೊಂದು ಲಕ್ಷ ರೂಪಾಯಿ ಅವಕ್ಕೆ ಎತ್ತಿಗೆ.
ನೋಡ್ಲಿ.
ಇರ್ಬೇಕು ಬಿಡುವ.
ಇಲ್ಲೇ ತರ್ವಿ. ಹ್ಞೂ.
ಬಾಯ್ ಆಂಟಿ.
ಬರ್ತೇವೆ, ಬಾ ಬಾ.
ಹ್ಮ್
ಗುಡ ಐತಿಂದ್ರೆ ನಮ್ಮ ಶಾಲೆ.
ಇವೇನ್ರಿ ಅಂಕಲ? ಅಂಕಲ
ಏ ಎಮ್ಮಿ ತೌಡಿದೆ
ತೌಡ ತೌಡ.
ನಾವು ನಮ್ಮ ಎಮ್ಮಿ ತರ್ತಿದ್ವಿ.
ಅಲ್ಲೇನಿಲ್ಲ, ಮಾಲ್ ಐತನ ಇಲ್ಲ ಅದು?
ಎಷ್ಟು ತೆಗ್ದಿಯ ನೀನು?
ಅವತ್ತು ಹೋಗಿದ್ದಲ್ಲೇ ಕಾರ್ ಕೊಡಕಂತ ಏನೋ ಇತ್ತು ಅಂತ ಮನೆಗೆ.
ಇನ್ನೊಂದ್ ನೂರು ರೂಪಾಯಿ ಕೊಡು.
ಅದು ಇರ್ಲಿಲ್ಲ, ಅವ್ರು ಮನೆ ಒಳಗೆ ಕಾರ್ ಹಾಕೊಂಡಿದ್ರು.
ಅವ್ರ ಮಾವ ಅವ್ರು ಸೇಮ್ ಅದಾರ ನೋಡ್ರಿ, ನೋಡಾಕ ಗಿಡಕ್ಕೆಲ್ಲ. ಒಟ್ಟೆಲ್ಲ ಚಾಕ್ಲೇಟ್ ಚಾಕ್ಲೇಟ್ ಎಲ್ಲ ತಗೊಂಡು ಏ ಅವ್ರು ವಿಡಿಯೋ ಮಾಡೋದು ಅಂತ.
ಹೆಂಗ ಅನ್ಸತೈತ್ರಿ ಮಾ? ಹೆಂಗ ಅನ್ಸತೈತಿ ಅತ್ತಿ? ಉಳ್ಳಾಗಡ್ಡೆ ಒಂದು ಹಾಕಿ ನಾವು ಬಿಸಿ ಬಿಸಿ ಮಿರ್ಚಿ ಗಿರ್ಮಿಟ್ಟಿ ಇಲ್ಲಿ ಕುಂತ್ ತಿನ್ನಾತೇವ್ರಿ ಕಟ್ಟಿ ಮೇಲೆ ನೇಚರ್ ವ್ಯೂಸ್ ಮಾಡ್ಕೊಂಡೆ. ಬಡವರ ಬಾದಾಮಿ ಶೇಂಗಾ ತಿನ್ನಾತೀವಿ. ಕ್ಯಾಂಪಸ್ಸಿಗೆ ಶೇಂಗಾ ತಿನ್ನ ತಿನ್ಕೊಂತ ಹೊಂಟಿವಿ.
ಮಣ್ಣು ಕಳು ಮಾಡತ್ತಾರ್ರಿ ಇವರು.
ಬಾಯ್ ಅತ್ತೆ. ನಮ್ಮ ಅತ್ತಿನ ಇಲ್ಲಿ ಕೊಳಗೇರಿ ಕ್ರಾಸಿಗೆ ಬಿಟ್ಟಿ ನೋಡ್ರಿ ಈಗ. ಹಾ, ಮುಟ್ಟೆ ಆದ್ಮೇಲೆ ಕಾಲ್ ಮಾಡು ಮಮ್ಮಿ.
ಹ್ಞೂ ರೀ. ಚೀಲ ಐತಿಲ್ಲ, ಚೀಲ ಫೋನ್.
ಹ್ಮ್
ಚೀಲ ತಗೊಂಡ್.
ಹಾಂ, ಕೊಡ್ರಿ.
ಹಾ, ಉಪ್ಪು ಹಾಕ್ರಿ ಮಮ್ಮಿ, ತಿನ್ ನೋಡು. ಸೊ ನಾ ಉಪ್ಪು ಹಾಕ್ಸಾತೇನೆ ಎಲ್ಲ
ಅದಕ್ಕೆ ಬಣ್ಣ ಹಚ್ಚಿದ ತಿನ್ಬಾರ್ದು, ಧೂಳು ಬಿದ್ದಿರ್ತದೆ.
ಕೊಡಿ ತಗೋ.
ಇದೇನು ಹೋಟೆಲ್ ಆಗೋದನ್ರಿ?
ಹಾಂ, ಡಾಬಾ ರೀ.
ದಾಬಾ ಇಲ್ಲಿ ಲೋಕಲ್ ಅನ್ರಿ?
ಲೋಕಲ್.
ಅಲ್ಲಿ ಇತ್ತಲ್ಲ, ಅದೆಲ್ಲ ಹೋಗೈತೆ ಈಗ ಅಲ್ಲಿ.
ಅದು ಪೂರ್ ಮ್ಯಾಗ ಹೋಗೈತ್ರಿ.
ಹಳ್ಳದಕ್ಕೆ ಬಂದಿತ್ತಲ್ಲ, ಹಳ್ಳದಕ್ಕೆ.
ಬಾರಿ ಮಸ್ತ್ ಅದಾವ ಜವಾರಿ ತಗೊಂಡೇವಿ, ಪಿಂಕ್ ಕಲರಿನ್ವ. ವೈಟ್ ಎಲ್ಲ ಕಡೆ ಸಿಗ್ತಾವ. ಸೊ ಜವಾರಿ ತಿನ್ನೋನು ಅಂತ ಹೇಳಿ ಇದೇ ತರನ ಪಿಂಕ್ ಕಲರಿನ ತಗೊಂಡೇವಿ, ಮಸ್ತ್ ಅದಾವ. ಇವ್ ನೋಡ್ರಿ ಕೆಂಪ ಈ ತರ ಇದ್ದಿದ್ದು ತಗೊಂಡ್ವಿ. ಇಲ್ಲೇ ಬ್ರಿಡ್ಜ್ ಹತ್ರನ ಇರ್ತಾರ್ರಿ ಇವ್ರ ಅಣ್ಣಾರ. ಇವ್ರ ಆತ ಇಲ್ಲೆಲ್ಲ ಹಚ್ಚಿರ್ತಾರ ಲೈನ್ಯಾಗ, ನೀವು ತಗೋಬೋದು ಈ ಕಡೆ ಬಂದ್ರ. ವೈಟ್ ಅನ್ನು ತಗೋಬೋದ್ರಿ, ಕೆಂಪನು ಜವಾರಿ. ಜವಾರಿ ಅಲ್ಲ ರೀ ನಾವು
ಹಾಂ, ಜವ ಬೆಳೆ ಸ್ವೀಟ್ ಇರ್ತದೆ ಇದಕ್ಕಿನ್ನ.
ಬಿಳೆ ಸ್ವೀಟ್ ಅದು
ಯಾವ ಊರ್ರಿ?
ನಮ್ಮದು ಬೂದಿ.
ಬೂದಿಹಾಳ.
ಕನ್ನಡ.
ಏನಾಗೈತೇನ್ರಿ?
ಹ್ಮ್ ಹುಳ ಹತ್ತಿತನ ಅನ್ಸತ್ರಿ. ಹೌದ್ರಿ ಅಣ್ಣ, ಇಲ್ಲಿ ಹೋದ ನೋಡ್ರಿ ಹುಳ.
ತೊಂಬರ್ಲಿ.
ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಈಗ ಮಕ್ಕೊಳತ್ತೀವ್ರಿ. ಅದಕ್ಕೆ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಂಡೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಮಾಡೋಕ್ಕಾಗ್ಲಿಲ್ಲ ರೀ, ಯಾಕಂದ್ರೆ ಚಾರ್ಜ್ ಇರಲಿಲ್ಲ. ಸೊ ಅದಕ್ಕೆ ಎಷ್ಟು ಎಲ್ಲಿ ಮಟ ಮಾಡಿದೆ ಅಂತ ಹೇಳಿ, ಚಾರ್ಜ್ ಎಲ್ಲಿ ಮಟ ಇತ್ತು ಅಲ್ಲಿ ಮಟ ಮಾಡಿದೆ, ಆಮೇಲೆ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಚಾರ್ಜ್ ಇಟ್ಟು ಈಗ ಮನೆಗೆ ಬಂದ ಮೇಲೆ ಮಾಡತ್ತೀನಿ ಕಂಟಿನ್ಯೂ. ಅಂದ್ರೆ ಇಲ್ಲಿಗೆ ಈ ಬ್ಲಾಗ್ ಎಂಡ್ ಮಾಡೋಣ ಅಂತ ಹೇಳಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗಬೇಡ್ರಿ. Thank you so much. Lots of love.